ಪರಿಸರ ದಿನಾಚರಣೆಯಲ್ಲಿ ಹೃದಯ ಸ್ಪರ್ಶಿಸಿದ ಪರಿಸರ ಪ್ರೇಮಿ ಬೆಳ್ಳೂಟಿ ಸಂತೋಷ್ ಕಿರು ಅರಣ್ಯ ಇತ್ತಲಾಳ್ಳಿ ಮತ್ತು ಬೆಳ್ಳೂಟಿ ಗ್ರಾಮಗಳಲ್ಲಿ ಈ ವರ್ಷ ನಡೆದ ಪರಿಸರ ದಿನಾಚರಣೆ ಎಲ್ಲರ ಗಮನ ಸೆಳೆದಂತಾಯಿತು ಕೇವಲ ಒಂದು ದಿನ ಆಚರಣೆಗಷ್ಟೇ ಸೀಮಿತವಾಗದೆ ದೀರ್ಘಕಾಲದ ದೃಷ್ಟಿಯಿಂದ ಮರ ನಿಟ್ಟು ಜೋಪಾನ ಮಾಡುವಂತೆ ಸ್ಥಳೀಯರು ಮುಂದಾಗಿದ್ದು ಪರಿಸರ ಉಳಿಸಿ ಮರ ಬೆಳೆಸಿ ಎಂಬ ಆಶಯಕ್ಕೆ ನಿಜವಾದ ಬಣ್ಣ ತುಂಬಿದೆ ಬೆಳ್ಳೂಟಿ ಕೆರೆಯ ಅಂಗಳದಲ್ಲಿ ಆರು ಎಕರೆ ಪ್ರದೇಶದಲ್ಲಿ ನಿರ್ಮಿಸಲಾದ ಕಿರು ಅರಣ್ಯವು ಈ ಪರಿಸರ ಚಟುವಟಿಕೆಗಳಿಗೆ ಬೆಳಕು ನೀಡಿದೆ ಪ್ರಾರಂಭದಲ್ಲಿ ಕೆಲವು ಗಿಡಗಳಿಂದ ಆರಂಭವಾದ ಈ ಪ್ರಯತ್ನ ಇಂದು ಮೂರು ಸಾವಿರಕ್ಕೂ ಹೆಚ್ಚು ಗಿಡಗಳೊಂದಿಗೆ ಸಂಪೂರ್ಣ ಹಸಿರಿನ ತೋಟವನ್ನಾಗಿ ರೂಪುಗೊಂಡಿದ್ದು ಪರಿಸರ ಪ್ರೇಮಿ ದಿವಂಗತ ಬೆಳ್ಳೂಟಿ ಸಂತೋಷ್ರವರ ನೇತೃತ್ವದಲ್ಲಿ ಗ್ರಾಮಸ್ಥರು ಮತ್ತು ಸ್ಥಳೀಯ ನಾಯಕರ ಸತತ ಶ್ರಮ ಪರಿಸರ ಮೇಲಿನ ಪ್ರೀತಿಯ ಈ ಯಶಸ್ಸಿನ ಹಿಂದಿರುವ ಬಲವಾಗಿದೆ ಗ್ರಾಮ ಪಂಚಾಯಿತಿ ಸದಸ್ಯೆ ವರಲಕ್ಷ್ಮಿ ಮಾತನಾಡುತ್ತಾ ಪರಿಸರ ದಿನಾಚರಣೆ ಎಂದರೆ ಕೇವಲ ಗಿಡ ನೆಟ್ಟು ಮರೆತು ಬಿಡುವುದು ಅಲ್ಲ ಮರವಾಗಿ ಬೆಳೆಸುವವರೆಗೂ ಜೋಪಾನ ಮಾಡುವುದು ನಿಜವಾದ ಆಚರಣೆ ಎಂದು ಹೇಳಿದರು ಅವರು ಈ ಕಿರು ಅರಣ್ಯದಲ್ಲಿ ಈಗಾಗಲೇ ಪಕ್ಷಿಗಳ ಕೂಗಿನ ಶಬ್ದ ಮತ್ತು ಪ್ರಾಣಿಗಳ ಸಂಚಾರದಿಂದ ಜೀವ ವೈವಿಧ್ಯತೆ ಹೆಚ್ಚಾಗಿದೆ ಎಂಬುದನ್ನು ಸಹ ಗಂಭೀರವಾಗಿ ದಾಖಲಿಸಿದರು ಈ ಉತ್ಸಾಹದ ಹಿಂದಿನ ಪ್ರಮುಖ ಪಾತ್ರದವರು ದಿವಂಗತ ಸಂತೋಷ್ ಬೆಳ್ಳೂಟಿ ಅವರ ಕನಸು ಶ್ರಮ ಮತ್ತು ಪ್ರಾಮಾಣಿಕತೆ ಸಂತೋಷ್ ಕಿರು ಅರಣ್ಯದ ರೂಪದಲ್ಲಿ ಜೀವಂತವಾಗಿದೆ ಟ್ರೀ ಗಾರ್ಡಿಯನ್ ಎಂಬ ಹುರಿದು ನಾಮ ಪಡೆದ ಅವರು ಪ್ರತಿ ಗಿಡದ ಬಗ್ಗೆ ಅಪಾರ ಶ್ರದ್ಧೆಯಿಂದ ಕಾರ್ಯನಿರ್ವಹಿಸುತ್ತಿದ್ದರು ಇತ್ತಲಳ್ಳಿ ಮುನಿರಾಜಣ್ಣ ಅವರ ಪ್ರೋತ್ಸಾಹವು ಈ ಕಾರ್ಯದಲ್ಲಿ ಮಹತ್ತರ ಪಾತ್ರ ವಹಿಸಿದ್ದು ಅವರ ಕುಟುಂಬದ ಸಹಕಾರದಿಂದ ಈ ಅಭಿಯಾನ ಹಸಿರು ಬಣ್ಣವನ್ನು ಧರಿಸಿದೆ ಇದೇ ಇತ್ತಲಳ್ಳಿಯ ಕೆರೆಯ ಮಧ್ಯಭಾಗದಲ್ಲಿ ನಿರ್ಮಿತ ಮಿನಿ ಐಲ್ಯಾಂಡ್ ಈಗ ಪ್ರಕೃತಿ ಪ್ರೇಮಿಗಳ ಮನಸೆಳೆಯುತ್ತಿದೆ ಸುಮಾರು ಮೂರು ವರ್ಷಗಳ ಹಿಂದೆ ಆರಂಭವಾದ ಈ ಯೋಜನೆ ಇಂದು ಅರವತ್ತು ಎಪ್ಪತ್ತು ವಿವಿಧ ಜಾತಿಯ ಸಸ್ಯಗಳನ್ನು ಒಳಗೊಂಡು ಕಾಡಿನಂತೆ ಬೆಳೆದಿದೆ ಅಮೆಜಾನ್ ಕಾಡಿನ ಮಾದರಿಯನ್ನು ನೆನಪಿಸುವ ಈ ಪ್ರದೇಶ ಸಂತೋಷ್ ಬೆಳ್ಳುಟಿರವರ ಕಂಡ ಕನಸಿಗೆ ಸಾಕ್ಷಿಯಾಗಿದೆ ಸಂತೋಷ್ ಅವರ ಸೇವಾ ಭಾವನೆ ಸಾಮೂಹಿಕ ಒಕ್ಕೂಟ ಮತ್ತು ಪರಿಸರ ಮೇಲಿನ ನಿಷ್ಠೆ ಜನ ಮನದಲ್ಲಿ ಮರೆಯಲಾಗದ ಚಾಪು ಬಿತ್ತಿದೆ ಅವರು ಇದ್ದಾಗ ಒಂದು ಗಿಡ ಹೋಗಬಾರದು ಅಂತ ಯಾರು ಕೆಲಸ ಮಾಡುತ್ತಿದ್ದರೂ ತಾವು ನಿಗಾ ಇಡುತ್ತಿದ್ದರು ಎಂಬ ಗ್ರಾಮಸ್ಥರ ಮಾತುಗಳ ಅವರ ಬದುಕು ಮತ್ತು ವ್ಯಕ್ತಿತ್ವವನ್ನು ಪ್ರತಿಬಿಂಬಿಸುತ್ತದೆ ಅವರು ಇಲ್ಲದಿದ್ದರೂ ಗಿಡಗಳ ಮೂಲಕ ಅವರು ನಮ್ಮ ನಡುವೆ ಇದ್ದಾರಂತೆ ಅನಿಸುತ್ತದೆ ಎಂಬ ಭಾವುಕ ಮಾತುಗಳು ಜನ ಮನಸ್ಸನ್ನು ತಟ್ಟಿದವು ಗ್ರಾಮಸ್ಥರು ತಮ್ಮ ದುಡ್ಡಿನಲ್ಲಿ ಹಾಗೂ ನರೇಗೋ ಯೋಜನೆಯ ಸಹಕಾರದಿಂದ ಹಲವಾರು ಗಿಡಗಳನ್ನು ನೆಟ್ಟಿದ್ದಾರೆ ಈಗ ಈ ಪ್ರದೇಶವನ್ನು ಫಾರೆಸ್ಟ್ ಇಲಾಖೆಗೆ ಹಸ್ತಾಂತರಿಸುವ ನಿಟ್ಟಿನಲ್ಲಿ ಚಿಂತನೆ ನಡೆದಿದೆ ಇದು ಇತಿಹಾಸದಲ್ಲಿ ಇತ್ತಲಹಳ್ಳಿ ಗ್ರಾಮಸ್ಥರ ಹೆಸರಿನಲ್ಲಿ ಉಳಿಯಬೇಕು ಎಂಬ ನಾಗೇಶ್ ಅಭಿಪ್ರಾಯ ಸ್ಥಳೀಯರ ಹರ್ಷಕ್ಕೆ ಕಾರಣವಾಯಿತು ಇತ್ತಲಹಳ್ಳಿ ಸುರೇಶ್ ಮಾತನಾಡುತ್ತಾ ಸಂತೋಷ್ರವರು ಹಣ್ಣು ಹೂವಿನಿಂದ ಪ್ರಾಣಿಗಳ ಆಹಾರ ಒದಗಿಸುವ ಕನಸು ಹೊಂದಿದ್ದರು ಅವರ ಕೆರೆ ಪುನಶ್ಚೇತನ ನೀರಿನ ಸಂರಕ್ಷಣೆ ಯೋಜನೆಗಳಲ್ಲಿ ಮುಂಚೂಣಿಯಲ್ಲಿದ್ದರು ಅವರ ಸ್ಮರಣೆಯಲ್ಲಿ ಗಿಡ ನೆಡುವುದು ಅವರ ಕನಸಿಗೆ ಜೀವ ತುಂಬುವಂತೆ ಎಂದರು ಈ ಎಲ್ಲ ಘಟನೆಗಳು ಪರಿಸರ ಸಂರಕ್ಷಣೆ ನಿಖರವಾದ ದಿಕ್ಕನ್ನು ಸೂಚಿಸುತ್ತದೆ ಈ ಎಲ್ಲ ಘಟನೆಗಳು ಪರಿಸರ ಸಂರಕ್ಷಣೆಯ ನಿಖರವಾದ ದಿಕ್ಕನ್ನು ಸೂಚಿಸುತ್ತದೆ ಗ್ರಾಮಸ್ಥರ ಶ್ರಮ ಸಹಕಾರ ಮತ್ತು ಮುನ್ನಡೆ ಎಲ್ಲೆಡೆ ಪ್ರಶಂಸೆಗೆ ಪಾತ್ರವಾಗುತ್ತಿದ್ದು ಇತರ ಗ್ರಾಮಗಳಿಗೆ ಮಾದರಿಯಾಗಿದೆ ಮನೆಯೊಂದು ಮರ ಊರಿಗೊಂದು ವನ ಎಂಬ ಗಾದೆಯಂತೆ ಹಿತ್ತಲಹಳ್ಳಿ ಮತ್ತು ಬೆಳ್ಳೂಟಿ ಗ್ರಾಮಗಳು ನಿಜಕ್ಕೂ ಪರಿಸರ ಸಂರಕ್ಷಣೆಯ ನವಯುಗವನ್ನು ಆರಂಭಿಸಿದೆ ಕೆರೆಯ ಮಧ್ಯಭಾಗದಲ್ಲಿರುವ ಮಿನಿ ಐಲ್ಯಾಂಡ್ ಅಥವಾ ಕಿರು ಅರಣ್ಯ ಅಂತ ಹೇಳಬಹುದನ್ನು ಸತತ ಮೂರು ವರ್ಷಗಳ ಸತತ ಪ್ರಯತ್ನದಿಂದ ಈ ಐಲ್ಯಾಂಡಲ್ಲಿ ಹತ್ತತ್ರ ಮೂರು ಸಾವಿರ ಗಿಡಗಳು ತುಂಬ ಚೆನ್ನಾಗಿ ಬೆಳೆಕೊಂಡಿವೆ ಅರವತ್ತರಿಂದ ಎಪ್ಪತ್ತು ಜಾತಿ ವಿವಿಧ ರೀತಿಯ ಗಿಡಗಳಿದ್ದು ಸಂತೋಷ್ ಬಿಲ್ವರು ಇದು ಕನಸಾಗಿತ್ತು ಅವರು ಇದನ್ನು ಯಾವ ಥರ ಅಂದರೆ ಅಮೆಜಾನ್ ಕಾಡು ಬೆಳೆಸ್ತಾರೆ ಬೆಳೆಸಬೇಕು ಆ ಥರ ಕನಸಿಟ್ಕೊಂಡಿದ್ರು ಇವತ್ತು ಅದೇ ಥರನೇ ಅವ್ರು ಇಲ್ದಿದ್ರೂ ಅದನ್ನೇ ಹೇಳ್ತಾರಲ್ಲ ಹೆಸರು ಹೋದ ಉಸಿರು ಹೋದ್ರೂ ಹೆಸರು ಇರುತ್ತೇಳಿ ಆ ಥರ ಉಸಿರು ಹೋದ್ರೂ ಅವ್ರ ಹೆಸರು ಇದು ನಾವಿದ್ರೂ ನಾವಿಲ್ಲದಿದ್ರು ಇದ್ರ ಅವ್ರು ಮಾಡಿರೋ ಕೆಲಸ ಮಾತ್ರ ಚಿರವಾಗಿ ಉಳಿತದೆ ಇದರಲ್ಲಿ ನರೇಗೆ ಯೋಜನೆ ಅಡಿ ಇಡೀ ಪಂಚಾಯಿತಿಯಿಂದ ಸೊ ಮೂರು ವರ್ಷ ಸತ್ತ ಪ್ರಯತ್ನ ಇಷ್ಟು ಗಿಡಗಳಾಗೋಕ್ಕೆ ಅನುಕೂಲ ಆಗಿದೆ ಬೀಜ ಹೌದು ಯಾವಾಗಲೂ ಹೇಳ್ತೀವಿ ಪರಿಸರ ಮರ ಹಾಕ್ಬೇಕು ಗಿಡ ಹಾಕ್ಬೇಕು ಹಾಗೆ ಹೀಗೆ ಅಂದ್ಬಿಟ್ಟು ಬರೀ ಅದನ್ನ ನಾವು ಏನು ಮಾಡ್ತೀವಿ ಅಂದರೆ ಆವತ್ತಿನ ದಿನ ಆಚರಣೆ ಮಾಡಿಕೊಂಡು ಒಂದು ಗಿಡ ಹಾಕ್ಬಿಟ್ಟು ಒಟ್ಟೋಗ್ಬಿಡ್ತೀವಿ ಆದರೆ ಖಂಡಿತ ಅದು ನಿಜವಾದ ಪರಿಸರ ದಿನಾಚರಣೆ ಅಂತಲ್ಲ ಒಂದು ಗಿಡ ಹಾಕಿ ಒಂದು ಅದು ಮರ ಆಗೋವರೆಗೂ ನಾವು ಅದನ್ನು ಜೋಪಾನ ಮಾಡೋದೇ ನಿಜವಾದ ಪರಿಸರ ದಿನಾಚರಣೆ ಅಂತ ನೆಲ್ಲ ಬರ್ತಾ ಅದಕ್ಕೆ ಉತ್ತಮ ಇದರ ನೀವು ಏನು ನೋಡ್ತಾ ಇದ್ದೀರಾ ಇನ್ನು ಆರು ಎಕ್ರೆಯಲ್ಲಿ ಸರಿಸುಮಾರು ಮೂರು ಸಾವಿರ ಇಷ್ಟ್ರಿಂದ ಇವತ್ತಿಷ್ಟು ದೊಡ್ಡದು ಮರ ಮಾಡಿದಾರಲ್ಲ ಅದು ನಿಜವಾದ ಪರಿಸರ ಪರಿಸರದ ಮೇಲೆ ಇರ್ತಕ್ಕಂಥ ಪ್ರೀತಿ ಇದು ಇದು ನಾವೆಲ್ಲ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾಗಿರೋದು ಯಾಕಂದರೆ ನಾವು ಒಂದು ಉತ್ತಮ ಆರೋಗ್ಯ ಮತ್ತು ಉತ್ತಮ ಜೀವನ ಶೈಲಿಯನ್ನು ಮಾಡಿಸ್ಕೊಬೇಕಾದ್ರೆ ಉತ್ತಮವಾದಂಥ ಪರಿಸರ ಇರಬೇಕು ಇನ್ನು ಹತ್ತು ವರ್ಷ ಹೋದರೆ ಖಂಡಿತ ಇದು ಒಳ್ಳೆ ಒಂದು ಕಿರು ಅರಣ್ಯ ಥರ ಇರುತ್ತೆ ನಿಮ್ಗೆ ಕೇಳಿಸ್ತಾ ಇರ್ಬೋದು ಸುತ್ತಮುತ್ತ ಈ ಪಕ್ಷಿಗಳ ಕೂಗಿನ ಸಗೊಂಡು ಈ ಚಿಕ್ಕ ಈ ಈ ಚಿಕ್ಕ ಪ್ರದೇಶದಲ್ಲೇ ಇಷ್ಟು ಪ್ರಾಣಿ ಮತ್ತು ಪಕ್ಷಿ ಸಂಕುಲಗಳ ನಮಗೆ ಜೀವ ವೈವಿಧ್ಯತೆಯನ್ನು ನೋಡ್ತಿದ್ದೀವಿ ಇದನ್ನು ಉನ್ನತ ಮಟ್ಟದಲ್ಲಿ ಅಭಿವೃದ್ಧಿ ಆದರೆ ಖಂಡಿತ ಮನೆಗೊಂದು ಮರ ಊರಿಗೊಂದು ವನ ಅನ್ನೋ ನಾವು ಸೂಕ್ತ ಗಾದೆನ ನಾವು ಖಂಡಿತ ಈ ಪ್ರಸ್ತುತ ದಿನಗಳಲ್ಲಿ ನಾವು ಅದನ್ನು ಏನು ಅಟ್ ಪ್ರೆಸೆಂಟಾಗಿ ನಾವು ಅದನ್ನು ಪ್ರಚಲಿತದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ ಅನ್ನೋದಕ್ಕೆ ಸೂಕ್ತ ಉದಾಹರಣೆ ಇಲ್ಲಿ ನಾವೇನು ನೋಡ್ತಿದ್ದೀವಿ ನಮ್ಮ ಸುತ್ತಲಿನ ಪರಿಸರ ಇದಕ್ಕೆ ಕಾರಣ ಸಂತೋಷ್ ಅವರು ಖಂಡಿತ ಅವರೆಲ್ಲೂ ಇಲ್ಲ ಇಲ್ಲೇ ಇದ್ದಾರೆ ನಮ್ಮ ಸುತ್ತಮುತ್ತಲಲ್ಲೇ ಇದ್ದಾರೆ ಈ ಮರಗಳಲ್ಲೇ ಇದ್ದಾರೆ ಹಾಗಾಗಿ ನಮ್ಮೂರಿನ ಎಲ್ಲ ಗ್ರಾಮಸ್ಥರಿಗೂ ಮತ್ತು ಅವರೆಲ್ಲ ಸ್ನೇಹಿತರಿಗೂ ನಾನು ಹೇಳೋದು ಮರನ ಒಂದು ನೆಟ್ಟು ಅದನ್ನು ಜೋಪಾನ ಮಾಡಿ ದೊಡ್ಡದಾಗೋವರೆಗೂ ಅದನ್ನು ಕಾಯಬೇಕು ಅದಕ್ಕೆ ಇದಕ್ಕೆಲ್ಲ ಪ್ರೋತ್ಸಾಹ ಕೊಟ್ಟಿದ್ದು ನಮ್ಮ ಮನೆಯವರ ಸ್ನೇಹಿತರಾದ ಇತ್ತಳ್ಳಿ ಅವರಿಗೆ ನಾನು ಈ ಸಮಯದಲ್ಲಿ ತುಂಬ ಧನ್ಯವಾದಗಳನ್ನು ತಿಳಿಸ್ತೀನಿ ಹಾಗೆ ಪಕ್ಕದೂರಲ್ಲಿ ಟ್ರೀ ಗಾರ್ಡಿಯನ್ ಅಂದ್ಬಿಟ್ಟು ಇದಕ್ಕಂತಲೇ ನೇಮಿಸಿದ್ರು ಸಂತೋಷ್ ಅವರು ಅವ್ರಿಗೂ ಕೂಡ ನಾನು ಈ ಸಮಯದಲ್ಲಿ ತುಂಬ ಧನ್ಯವಾದಗಳನ್ನು ತಿಳಿಸ್ತೀನಿ ಈ ಈ ಇಷ್ಟು ದೊಡ್ಡ ಕಿರು ಅರಣ್ಯಾಗಿ ಯಾರ್ಯಾರು ಆಂತರಿಕವಾಗಲಿ ಬಾಹ್ಯವಾಗಲಿ ಯಾರ್ಯಾರು ಸಪೋರ್ಟ್ ಮಾಡಿದ್ದೀರಾ ಅವ್ರಿಗೆಲ್ಲರಿಗೂ ಈ ಸಮಯದಲ್ಲಿ ನಾನು ಸಂತೋಷ ಸಂತೋಷ್ ಅಣ್ಣವ್ರು ಬರೋರು ಏನಪ್ಪ ಇಲ್ಲಿ ಒಂದು ಹೋಗಿ ಬಿಡ್ದು ಜವಾಬ್ದಾರಿ ನಿನ್ನಂತ ಹೇಳೋರು ಯಾರೇ ಬರಲಿ ಏನೇ ಮಾಡಲಿ ಹತ್ತು ಜನ ಊಟ ಕೊಡು ಹತ್ತು ಜನ ಕರ್ಕಂಬ ಬೇಸಿಗೆ ಬಿಸಿಲು ಏನಿಲ್ಲ ಬರ್ತಾ ಇರೋದು ಮಾಡಿಸ್ತಾ ಇರೋದು ಆ ಹೆಂಗಸ್ರಾದ್ರೆ ಅಕ್ಕ ಬರಬೇಕಾ ಅನ್ನೋದು ಮಾಡಬೇಕಾ ಗಿಡಲಿ ಕೊಯ್ಸೋದು ಅವೆಲ್ಲ ಮಾಡಿ ಇವಾಗ ಕಲಕ ಸಂತೋಷಣ ಇರಲ್ಲ ಈಗ ತಿಳ್ಕಂಡ್ರೆ ನಮ್ಗೆ ದುಃಖ ಆಗ್ತದೆ ಆ ಕೆಲಸ ಇನ್ನೂ ಮಾಡೋಕ್ಕಾಗಲ್ಲ ಆ ಹೆಂಜೋ ಇದೊಂದು ನಮಗೆ ಆತ ದೇವ್ರಿದ್ದಂಗೆ ಇದ್ದಂಗೆ ಅದನ್ನ ಆತ ಗಿಡಗಿಲ್ದಾಗೆ ಅವನು ಎಚ್ ಕೆ ನಾಗೇಶ್ವರ ಅಂತ ಇದು ಮೈನರ್ ಇರಿಗೇಷನವರು ಇದೊಂದು ವೈನ್ಲ್ಯಾಂಡ್ ಟೈಪ್ ಒಂದು ಮಣ್ಣು ನೋಡಿದ್ರು ಇದನ್ನು ರೆಡಿ ಮಾಡಿದ್ರು ಈಗ ನಮ್ಮ ಸಂತೋಷ ನಾವೆಲ್ಲ ಬಂದು ಇದೊಂದು ಖಾಲಿ ಇದೆ ಏನು ಮಾಡೋದು ಅಂತ ಯೋಚನೆ ಮಾಡಿದಾಗ ಗಿಡ ಹಾಕೋಣ ಅಂತೇಳಿ ಇದು ಮಾಡಿದ್ರೆ ಆಮೇಲೆ ಫಾರೆಸ್ಟ್ ಅವ್ರು ಅಂತೇಳಿ ಅವ್ರಿಗೆಲ್ಲ ರಿಕ್ವಿಷನ್ ಕೊಟ್ಟು ಎಲ್ಲ ಮುನ್ನಾಗ್ ಸತಿ ನೋಡಿದ್ರೆ ಅವರು ಏನೂ ಮಾಡಲಿಲ್ಲ ಆಮೇಲೆ ಸಂತೋಷ ಸ್ವಂತ ದುಡ್ಡಿಂದ ಮತ್ತು ನರ್ಯಗನ್ನು ಸ್ವಲ್ಪ ಬಳಸ್ಕೊಂಡು ಅಷ್ಟೆಲ್ಲ ಗಿಡಗಳೆಲ್ಲ ಬೆಳೆಸಿದ್ರು ಈಗ ಇದ್ರನ್ನ ಮುಂದೆ ಮೇಂಟೈನ್ ಮಾಡೋದಕ್ಕೆ ನಮ್ಮ ಫಾರೆಸ್ಟ್ಗೆ ಹ್ಯಾಂಡ್ ಓವರ್ ಮಾಡಿಸ್ಬಿಡೋಣ ಪಂಚಾಯತಿಗಳ ಕಡೆಯಿಂದ ಅಂತೇಳಿ ಒಂದು ಯೋಚನೆ ಇದೆ ಇನ್ನೂ ಒಂದು ಸ್ವಲ್ಪ ಗಿಡಗಳು ಹೋಗಿದ್ದಾವೆ ಸಣ್ಣ ಸಣ್ಣದು ಅದನ್ನೆಲ್ಲ ನಾವೇ ಹಾಕ್ಬಿಟ್ಟು ಈ ವರ್ಷ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿಬಿಟ್ಟು ಸೂಕ್ತವಾಗಿ ಮುಂದಿನ ದಿನಗಳಲ್ಲಿ ಇದನ್ನು ಯಾವುದೇ ಕಾರಣಕ್ಕೂ ಯಾರು ಮುಟ್ಟಕ್ಕೆ ಹಾಕೊಡಬೇಕು ಸರ್ಕಾರದಲ್ಲಿ ಒಂದು ರಿಸರ್ವೇಷನ್ನು ರಿಸರ್ವ್ ಫಾರೆಸ್ಟ್ ಟೈಪ್ ಏನೋ ಮಾಡಿಸಿ ಚರಿತ್ರೆಯಲ್ಲಿ ಇದು ಸಂತೋಷ ಗಿಡ ಹಾಕಿರೋದು ಒಂದು ಹೆಸರು ಇರಬೇಕು ಇದನ್ನು ಒಂದು ಹಿಸ್ಟ್ರಿಯಲ್ಲಿ ಒಂದು ಹುಡ್ಕ ಮಾಡಬೇಕಿದೆ ಫಾರೆಸ್ಟು ಅಂತೇಳಿ ಆ ಥರ ಮಾಡಿಸೋಲ್ಲ ಅಂತೇಳಿ ಒಂದು ಇದೆ ಮಾಡೋಣ ಇಲ್ಲಿ ಒಂದು ಟೂರಿಸ್ಟ್ ಪ್ಲೇಸರ್ ಅವರು ಯಾವುದು ಪರಿಸರ ಪ್ರೇಮಿ ಸಂತೋಷ್ರವರ ಬಹು ದೊಡ್ಡ ಕನಸು ಪರಿಸರನ ಉಳಿಸಬೇಕು ಒಳ್ಳೆಯ ಮರ ಗಿಡನ್ನ ಬೆಳೆಸಬೇಕು ಒಳ್ಳೆ ಹೂ ಹಣ್ಣು ಕೊಡೋಂಥ ಮರಗಳಾಗಿ ನಮ್ಮ ಏನಿವತ್ತು ಪ್ರಾಣಿ ಪಕ್ಷಿಗಳ ಸಂಕುಲ ಇದೆ ಆ ಒಂದು ಹಣ್ಣುಗಳನ್ನ ಆಗಬೇಕು ನಮ್ಮ ಜೊತೆಗೆ ಅವು ಬೆಳಿಬೇಕು ಅಂಥೇಳಿ ಒಂದು ಬಹು ದೊಡ್ಡ ಕನಸಾಗಿ ಮಾಡಿದರು ಅವರ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ನಮ್ಮ ಆನೂರು ಪಂಚಾಯತ್ ವ್ಯಾಪ್ತಿಯಲ್ಲಿ ಸಾಕಷ್ಟು ಕೆಲಸಗಳನ್ನ ಕೈಗೆತ್ಕೊಂಡು ಇವತ್ತು ಕೆರೆ ಪುನಶ್ಚೇತನ ಕಾರ್ಯಕ್ರಮ ಇರ್ಬೋದು ನೀರನ್ನು ಉಳಿಸುವಂಥದ್ದು ಕಾರ್ಯಕ್ರಮ ಇರ್ಬೋದು ಕೆರೆ ಕುಂಡುಗಳನ್ನ ನಿರ್ಮಾಣ ಮಾಡುವಂಥದ್ದು ಇರ್ಬೋದು ಇವತ್ತು ಸುಮಾರು ಇಲ್ಲಿ ಒಂದು ಆರೂವರೆ ಎಕರೆ ಪ್ರದೇಶದಲ್ಲಿ ಐರ್ಲ್ಯಾಂಡ್ ಥರ ಮಾಡಿ ಸುಮಾರು ಮೂರು ಮೂರುವರೆ ಸಾವಿರ ಗಿಡಗಳನ್ನ ಎಲ್ಲ ಬೇರೆ ಬೇರೆ ಜಾತಿ ಗಿಡಗಳು ಇವತ್ತು ಅರಳಿ ಒನ್ನೆ ಕಾನಿಕೆ ಗಿಡಗಳಿರ್ಬೋದು ವಿವಿಧ ಜಾತಿ ಎಲ್ಲ ಒಂದು ಅರಣ್ಯ ಒಂದು ಮರಗಳನ್ನ ಇಲ್ಲಿ ಬೆಳೆಸಿ ಮೂರು ವರ್ಷ ಆಯಿತು ಇವತ್ತು ಅವರು ನಮ್ಮ ಜೊತೆಯಲ್ಲಿ ಇರಬೇಕಾಗಿತ್ತು ಅವರೊಂದು ದೊಡ್ಡ ಕನಸಿಗೆ ನಮ್ಮ ಪಂಚಾಯತಿಗೆ ಒಂದು ಒಳ್ಳೆಯ ಸನ್ಮುಖಿಯಾಗಿ ಕೆಲಸ ಅಂತ ನಮ್ಮ ಸಂತೋಷರವರು ಇವತ್ತು ಪರಿಸರ ದಿನಾಚರಣೆ ಅವರ ಒಂದು ಗಿಡನ ನೆಟ್ಟು ಇವತ್ತು ಇದನ್ನೆಲ್ಲ ವೀಕ್ಷಣೆ ಮಾಡಬೇಕಂತೇಳಿ ನೋಡಿ ತುಂಬ ಖುಷಿ ಕೊಟ್ಟಿತು ಈ ಒಂದು ಕೆಲಸವನ್ನು ಮಾಡೋಂಥ ಒಂದು ಏಕೈಕ ವ್ಯಕ್ತಿ ನಮ್ಮ ಭಾಗದಲ್ಲಿ ನಮ್ಮ ಸಂತೋಷರವರು ಇದ್ರು ಅವರು ಇವತ್ತು ಇಲ್ಲ ಅಂತ ನಮಗೇನು ಅನ್ನಿಸ್ತಾ ಇಲ್ಲ ಇವತ್ತು ಅವ್ರು ಮಾಡಿದಂಥ ಒಂದು ಒಳ್ಳೆಯ ಪರಿಸರದ ಬಗ್ಗೆ ಮರ ಗಿಡಗಳು ಇವತ್ತು ನಮ್ಮನ್ನು ಅವರು ಕರೆದು ನಮ್ಮನ್ನು ನೋಡೋ ಒಂದು ರೀತಿಗಳಲ್ಲಿ ನಮ್ಮ ಮರ ಗಿಡಗಳು ಹೇಳ್ತಾ ಇದೆ ಈ ಒಂದು ಸಂದರ್ಭದಲ್ಲಿ ಅವ್ರನ್ನ ನೆನೆಸೋದಕ್ಕೆ ಈ ಒಂದು ಪರಿಸರದ ಒಂದು ಸಾಕ್ಷಿ ಅಂತ ಹೇಳ್ತೀವಿ ಇಲ್ಲ ಇಲ್ಲ